ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್. ಪಕ್ಕಿಗೆ ನೋಡ್ತೀರಾ ಅಂದ್ರೆ ಇಲ್ಲಿಗೆ ಪಾರ್ಸಲ್ ಅಲ್ಲಿ ಡಿಸ್ಪ್ಯಾಚ್ ಆಗ್ತಿದೆ ಕಂಟಿನ್ಯೂಗೆ. ಇದು ನೋಡ್ತೀರಾ ಅಂದ್ರೆ ಇಲ್ಲಿ ನಮಗೆ kurti ಡಿಪಾರ್ಟ್ಮೆಂಟ್ ಅಲ್ಲಿ ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತೀರಾ, ಡೈರೆಕ್ಟ್ ನಿಮಗೆ ಈ ಟೋಟಲ್ ಡಿಸ್ಪ್ಯಾಚ್ ಆಗ್ತಿದೆ. ಇಲ್ಲಿ ನುಕು ವೈಸ್ ಮಾಡ್ತೀರಾ ಅಂದ್ರೆ ಇಲ್ಲಿ ದಿನಾನ 100 ಪಾರ್ಸಲ್ ಇಲ್ಲಿ ಕಂಟಿನ್ಯೂಗೆ ಇಲ್ಲಿ ಪಾರ್ಸಲ್ ಹೋಗ್ತೇವೆ. ಅಂಡ್ ಸೀಸನ್ ಬರ್ತಿದೆ ನಮಗೆ, ರಂಜಾನ್ ಸೀಸನ್ ಬರ್ತೀಯಲ್ಲ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. ನಿಮಗೆಲ್ಲ ನಾನು ಮನಸ್ಫೂರ್ತಿಯ ಸ್ವಾಗತಕ್ಕೆ ಇಸ್ಕೊಂಡಿನಿ. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ ಡ್ರೆಸ್ ಮೆಟೀರಿಯಲ್ ಕಲೆಕ್ಷನ್. ಅಂಡ್ ಅದಕ್ಕನ್ನ ಮುಂಚೆ ಇಲ್ಲಿ ನೋಡ್ತೀರಾ ಅಂದ್ರೆ ನಮಗೆ kurti ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ತರ ಕಸ್ಟಮರ್ ಬರುತ್ತೆ ಇಲ್ಲಿ. ಅಂಡ್ ಸೂರತ್ gujrat ಗೆ ಒಂದು ಬಾರ್ ಬರುತ್ತೆ ನಿಮಗೆ, ಲೈವ್ ಅಲ್ಲಿ ಒಂದು ಬಾರ್ ವಿಸಿಟ್ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ನಿಮಗೆ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ ಅಲ್ಲಿ ಇವೆಲ್ಲ ಕಲೆಕ್ಷನ್ ನಿಮಗೆ ಪ್ರೊವೈಡ್ ಮಾಡ್ತೀರಾ. ಪಕ್ಕಿಗೆ ನೋಡ್ತೀರಾ ಅಂದ್ರೆ ಇಲ್ಲಿಗೆ ಪಾರ್ಸಲ್ ಅಲ್ಲಿ ಡಿಸ್ಪ್ಯಾಚ್ ಆಗ್ತಿದೆ ಕಂಟಿನ್ಯೂಗೆ. ಯಾಕೆ ಇಲ್ಲಿ ನಿಮಗೆ ರೇಟ್, ಕ್ವಾಲಿಟಿ ಅಂಡ್ ಕಟ್ ಇದು ಮೂರು ಚೀಸ್ ಕೊಡಿದ್ರೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ಫ್ಯಾಕ್ಟ್ರಿ ರೇಟ್ ಅಲ್ಲಿ ಇವೆಲ್ಲ ಕಲೆಕ್ಷನ್ ಸಿಗ್ತಾವ. ಇದು ನೋಡ್ತೀರಾ ಅಂದ್ರೆ ಇಲ್ಲಿ ನಮಗೆ kurti ಡಿಪಾರ್ಟ್ಮೆಂಟ್ ಅಲ್ಲಿ ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತೀರಾ. ಡೈರೆಕ್ಟ್ ನಿಮಗೆ ಬೆಂಗಳೂರು, ಚಿಕ್ಕಪೇಟ, ಇಲ್ಲಿಗೆ ಗುಲ್ಬರ್ಗ, ಡೈರೆಕ್ಟ್ ಇಲ್ಲಿಗೆ Kerala, total all over India supply ಆಗ್ತಿದೆ ನಮ್ಮ ಕಸ್ಟಮರ್ದು. ಯಾಕೆ ಇಲ್ಲಿ ನೋಡ್ತೀರಾ ಅಂದ್ರೆ ಇದು ಬಿ ನಿಮಗೆ ಪಾರ್ಸಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಟೋಟಲ್ ಡಿಸ್ಪ್ಯಾಚ್ ಆಗ್ತಿದೆ. ಇಲ್ಲಿ ನುಕು ವೈಸ್ ಮಾಡ್ತೀರಾ ಅಂದ್ರೆ ಇಲ್ಲಿ ದಿನಾನ 100 ಪಾರ್ಸಲ್ ಇಲ್ಲಿ ಕಂಟಿನ್ಯೂಗೆ ಇಲ್ಲಿ ಪಾರ್ಸಲ್ ಹೋಗ್ತೇವೆ. ಅಂಡ್ ಈ ಸೆಕ್ಷನ್ ನೋಡ್ತೀರಾ ಅಂದ್ರೆ ಈ ಸೆಕ್ಷನ್ ಬಂದ್ರೆ ನಮಗೆ ಫ್ಯಾಬ್ರಿಕ್ ಸೆಕ್ಷನ್ ಅಲ್ಲಿ ಈ ತರ ನಿಮಗೆ ಡ್ರೆಸ್ ಮೆಟೀರಿಯಲ್ ಇವೆಲ್ಲ ಪಾರ್ಸಲ್ ನೋಡ್ತೀರಾ ಅಂದ್ರೆ ಡಿಸ್ಪ್ಯಾಚ್ ಆಗ್ತದೆ. ಅಂಡ್ ಈ ವಿಡಿಯೋಲಿ ನಾನು ಏನು ಶೋ ಮಾಡ್ತೀನಿ ನಿಮಗೆ, ಈ ವೀಕಲ್ಲಿ ಡ್ರೆಸ್ ಮೆಟೀರಿಯಲ್ ನ್ಯೂ ಕಲೆಕ್ಷನ್ ಬಂದು ಅವೇನು ನೋಡಿದ್ ನಮಗೆ ಕೌಂಟರ್ ನೋಡ್ತೀರಾ ಅಂದ್ರೆ ಇಲ್ಲಿ ನೋಡಿ ಈ ತರ ನಿಮಗೆ ಪಾರ್ಸಲ್ ಎಲ್ಲ ಇಲ್ಲಿ ಬಿ ಪಾರ್ಸಲ್ ಅವೇ, ಡೈರೆಕ್ಟ್ ಅಲ್ಲಿ ಬಿ ಪಾರ್ಸಲ್ ಅವೇ. And total all over India delivery ಆಗ್ತದ. ಈ ಪಕ್ಕಿ ನೋಡ್ತೀರಾ ಅಂದ್ರೆ ಇದಕ್ಕೆ ನಿಮಗೆ ಡ್ರೆಸ್ ಮೆಟೀರಿಯಲ್ ಕೌಂಟರ್ ಇಲ್ಲಿ ಬಾರಿ ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತಾರೆ. ಅವೆಲ್ಲ ಟೋಟಲ್ ನೋಡ್ತೀರಾ ಅಂದ್ರೆ ನಿಮಗೆ ಡ್ರೆಸ್ ಮೆಟೀರಿಯಲ್ ಕುರ್ತೀಸ್ ಅಲ್ಲಿ ಇಲ್ಲಿ ನಿಮಗೆ ಓನ್ಲಿ ಡ್ರೆಸ್ ಮೆಟೀರಿಯಲ್ ಫ್ಯಾಬ್ರಿಕ್ ಅಲ್ಲಿ ಓನ್ಲಿ ನಿಮಗೆ ಇಲ್ಲಿ 175 ರೂಪೀಸ್ ಅಲ್ಲಿ ನಿಮಗೆ ಡ್ರೆಸ್ ಮೆಟೀರಿಯಲ್ ಕೌಂಟರ್ ಇದೆ ಶುರು ಆಗ್ತದೆ. ಅದು ನೋಡ್ತೀರಾ ಅಂದ್ರೆ ಇವೆಲ್ಲ ಟೋಟಲ್ ನಿಮಗೆ ಡ್ರೆಸ್ ಮೆಟೀರಿಯಲ್ ಕೌಂಟರ್. ಅಲ್ಲಿ ನೋಡ್ತೀರಾ ಅಂದ್ರೆ ನಿಮಗೆ ಪ್ಯಾಕಿಂಗ್ ಮಾಡ್ತಿದೆ ಚಿಕ್ಕವರು ಕಂಟಿನ್ಯೂ ಇಲ್ಲಿ. ಯಾಕಂದ್ರೆ ಇಲ್ಲಿ ಒನ್ ವೀಕ್ ಅಲ್ಲಿ ನ್ಯೂ ಡಿಸೈನ್ಸ್ ಬರ್ತದೆ. ಅಂಡ್ ಈ ವೀಕ್ ಅಲ್ಲಿ ನ್ಯೂ ಡಿಸೈನ್ಸ್ ಏನ್ ಬಂದಿವೆ ಅಂದ್ರೆ ಇವಾಗ ಸೀಸನ್ ಬರ್ತಿದೆ ನಮಗೆ, ರಂಜಾನ್ ಸೀಸನ್ ಬರ್ತೀಯಲ್ಲ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಕಲೆಕ್ಷನ್ ತಗೊಂಡ್ ಬಂದ್ವಿ. ವಾವ್, ಈ ತರ ನೋಡಿ ಟೋಟಲ್ ನಿಮಗೆ ಡಿಸೈನ್ ಬುಟಿಕ್ ಟೇಸ್ಟ್ ಈ ತರ ನಿಮಗೆ ಕಂಟಿನ್ಯೂ ಸೇಲ್ ಆಯ ಐಟಮ್ಸ್ ತಗೊಂಡ್ ಬಂದಿನಿ. ಇಲ್ಲಿ ನೋಡಿ ಈ ತರ ಸಿಲ್ಫೋನ್ ದುಪಟ್ಟದಲ್ಲಿ ವರ್ಕ್ ಅಲ್ಲಿ ಐಟಮ್ಸ್ ತಗೊಂಡ್ ಬಂದಿನಿ. ಈ ಸ್ಕ್ರೀನ್ ಶಾಟ್ ತಕೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಅವರೆಲ್ಲ ನಿಮಗೆ ಟೋಟಲ್ ಡೀಟೇಲ್ ಕೊಡ್ತಾರೆ. ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ಅಂಡ್ ಇಲ್ಲಿ ಎಲ್ಲ ನಿಮಗೆ ಓನ್ಲಿ ನಿಮಗೆ ಫ್ಯಾಕ್ಟ್ರಿ ರೇಟ್ ಅಲ್ಲಿ ನಿಮಗೆ ಕಲೆಕ್ಷನ್ ಓನ್ಲಿ 175 ರುಪೀಸಲ್ಲಿ. ಆ್ಯಂಡ್ ಎಂಡು ನಾವು ಮಾತಾಡ್ತೇವೆ 5000 ತನಕ ವೆರೈಟಿ ಅವೆ ಓನ್ಲಿ ಡ್ರೆಸ್ ಮೆಟೀರಿಯಲ್ ಕೌಂಟರಲ್ಲಿ. ಈ ಥರ ಕಟ್ ವರ್ಕ್ ಬಾರ್ಡರಲ್ಲಿ ಈ ಥರ ನೋಡಿ ಟೋಟಲ್ ನಿಮಗೆ ಟಿಶ್ಯೂ ಫ್ಯಾಬ್ರಿಕಲ್ಲಿ ಫ್ಯಾಬ್ರಿಕ್ ಬರುತ್ತೆ. ಕ್ವಾಲಿಟಿ ವೈಸ್ ನೋಡ್ತೀರಾ ಅಂದರೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಈ ಥರ ನಿಮಗೆ ಟೋಟಲ್ ವರ್ಕಲ್ಲಿ ಈ ಥರ ನಿಮಗೆ ಕಾನ್ಸೆಪ್ಟ್ ಕೊಟ್ಟಾರ. ಈ ಥರ ದುಪಟ್ಟ ಬೈ ನೋಡ್ತೀನಿ ಅಂದರೆ ದುಪಟ್ಟ ನಿಮಗೆ cut work border and cut work ನಿಮಗೆ ವರ್ಕ್ ಕೊಟ್ಟಾರ ದುಪಟ್ಟಲ್ಲಿ. ಟೋಟಲ್ ನಿಮಗೆ ವರ್ಕ್ ಐಟಮ್ಸ್ ಬೇಕಾದರೆ ಎಲ್ಲಾದು ಅವೈಲೇಬಲ್ ಐತೆ. ಕ್ವಾಂಟರ್ ನೋಡ್ತೀರಾ ಅಂದರೆ ಇಲ್ಲಿ ನಿಮಗೆ 10,000 plus sample unlimited and 1 ವೀಕಲ್ಲಿ ನಿಮಗೆ ನ್ಯೂ ಡಿಸೈನ್ಸ್ ಬರ್ತಾ ಇರ್ತಾವೆ. ನಮ್ಮ ತಲೆ ಅನ್ಲಿಮಿಟೆಡ್ ಐತೆ. ಪಕ್ಕಿಗೆ ನಮ್ಮದು ಫ್ಯಾಕ್ಟ್ರಿ ಐತೆ. ಮ್ಯಾಗೆ ನಿಮಗೆ ಯಾವ ಥರ ಕಲೆಕ್ಷನ್ ಬೇಕಾದ್ರೂ ಆ ಥರ ಕಲೆಕ್ಷನ್ ವೆರೈಟಿ ನೋಡ್ತೀರಾ ಅಂದರೆ ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲರ್ಸ್ ನಿಮಗೆ ಇದ್ದಾಗ ನಿಮಗೆ 4 4 ಪೀಸ್ ಪೀಸ್ ಅನ್ನೋದು ಬಂಚ್ ಬೈ ಬರ್ತದ. ಆ್ಯಂಡ್ ಯಾವ ಪ್ರಾಡಕ್ಟ್ ನೀವು ತಗೊಂಡ್ರೆ ಸೆಟ್ ವೈಸ್ ಕಲೆಕ್ಷನ್ ತಗೊಬೇಕು. ಆ್ಯಂಡ್ ಸ್ಟಾರ್ಟಿಂಗ್ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಒಂದು ಬಾರಿ ಲೈವಲ್ಲಿ ವಿಸಿಟ್ ಮಾಡಿ. ಯಾಕಂದ್ರೆ ಇಲ್ಲಿ ನಿಮಗೆ ಡೈರೆಕ್ಟ್ COD option B ಐತೆ. 30% ಟೋಕನ್ ಪೇಮೆಂಟ್ ಮಾಡ್ಬೋದು ಆ್ಯಂಡ್ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ಆನ್ಲೈನ್ ತಗೊಂದಿರ ಅಂದರೆ ಓನ್ಲಿ ನಿಮಗೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕರ್ನಾಟಕ ಅವ್ರ ನಂಬರೇ ಟೋಟಲ್ ನಿಮಗೆ ಗೈಡ್ ಕೊಡ್ತದೆ. ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ ವರ್ಕ್ ಬೇಕಾದರೆ ಎಲ್ಲ ಡೀಟೇಲ್ ನಿಮಗೆ ಇನ್ನು ಮೋರ್ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಡೀಟೇಲ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ನಾನು ನ್ಯೂ ವಿಡಿಯೋಸ್ ನ್ಯೂ ಕಲೆಕ್ಷನ್ ನಾನು ತಗೊಂಡ್ಬರ್ತೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.